ಇದು ಬಂದು ಮಿಡ್ ಲೇಟ್ ವೆರೈಟಿ ಸರ್ ಇದು. ಹನ್ನೆರಡರಿಂದ ಹದಿಮೂರು ತಿಂಗಳವರೆಗೆ ಮೆಚುರಿಟಿ ಬರುತ್ತೆ ಸರ್ ಇದು. ಆಮೇಲೆ ಇದ್ರದ್ದು ಶುಗರ್ ಕಂಟೆಂಟು ಕಂಪೇರಿಟಿವ್ ನಮ್ದೇನು early variety, popular variety eighty six zero thirty two ಏನಿದೆ ಅಲ್ಲ ಸರ್, ಅದಕ್ಕಿಂತನೂ ಶುಗರ್ ಕಂಟೆಂಟು ಜಾಸ್ತಿ ಇದೆ ಸರ್ ಇದು. ಬಟ್ ಯೂನಿವರ್ಸಿಟಿ ರೆಕಮೆಂಡೇಶನ್ ಯಾವಾಗಲೂ ಬಾಟಮ್ ಲೈನ್ ಅಲ್ಲೇ ಕೊಟ್ಟಿರ್ತಾರೆ ಅವರು.
ಹಾಂ ಹಾಂ ಹಾಂ
ಬಟ್ ನಮ್ಮ ಅನಿಸಿಕೆ ಸರ್ ಇದು, ಇದನ್ನ ಏನಾದ್ರೂ ನಾವು ಟ್ವೆಂಟಿ ಫೈವ್ಗೆ one fifty tons per acre ತೆಗಿಬಹುದು ಅನ್ನುವಂತ ಟಾರ್ಗೆಟ್ ಇಟ್ಕೊಂಡ್ರೆ ಮಾಡ್ತಾ ಇದೀವಿ ಸರ್.
ಓಕೆ.
ಆ ಎಲೆ ಚುಕ್ಕಿ ರೋಗ, ಅದಕ್ಕೆ ಇದು ಸ್ವಲ್ಪ ರೆಸಿಸ್ಟೆನ್ಸಿ ಇದೆ ಸರ್.
ಡಿಫ್ರೆ
ಆಮೇಲೆ ಇದು ಸರ್ ಬೋರರ್ಸ್ಗೆ ಅದು ಕಾಂಡ ಕೊರೀತಿ ಕಾಂಡ ಕೊರೀತೈತಲ್ಲ, ಅದಕ್ಕೂ ಸಹಿತ ರೆಸಿಸ್ಟೆನ್ಸಿ ಇದೆ ಸರ್.
ಹ್ಞೂ ಕಾಂಡ ಕೊರಕ.
ಸೊ ಹಿಂಗಾಗಿ ನಮ್ಮ ಕರ್ನಾಟಕ ರೈತರಿಗೆ ಇದು ಇಪ್ಪತ್ತೈದರಲ್ಲಿ ಒಳ್ಳೆ ರಿಸಲ್ಟ್ ಕೊಡ್ತೈತಿ, ನಮ್ಮ ರೈತರಿಗೆ ಒಂದು ರೆವಲ್ಯೂಷನ್ ಮಾಡತ್ತ ಅಂತ ಅನಿಸಿಕೆ ನಮ್ಮಲ್ಲಿದೆ ಸರ್.
ಮೊದಲಂತ ನಾನು ಬೆಳಗಾವಿ ಜಿಲ್ಲೆಯ ಈ ಗೋಕಾಕ್ ತಾಲೂಕು ಬರುವಂಥ ಸಂಗನಕೇರಿ ಗ್ರಾಮದಲ್ಲಿ ಇದ್ದೀನಿ. ಈ ಗ್ರಾಮದಲ್ಲಿ ಒಂದಷ್ಟು ಯುವ ರೈತರು ಅದಾರಲ್ಲಿ. ಈ ಯುವ ರೈತರ ಕೆಲಸ ಏನಂತ, ಈ ಕಬ್ಬಿನ ಬಗ್ಗೆ ಒಂದು ಹೊಸ ಸಂಶೋಧನೆ ಮಾಡುವಂತ ಕೆಲಸಗಳು ಇವ್ರು ಮಾಡ್ತಾರೆ. ಈಗಾಗಲೇ ಒಂದು ಕೊಯಂಬತ್ತೂರಿನಿಂದ ಒಂದು ಹೊಸ ಒಂದೊಂದು ಕಬ್ಬಿನ ತಳಿ ತಂದಿದ್ದಾರೆ. ಪ್ರಪ್ರಥಮವಾಗಿ ನಮ್ಮ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ನಮ್ಮ ಕರ್ನಾಟಕದಲ್ಲಿ ಈ ಸಂಗನಕೇರಿ ಗ್ರಾಮದಲ್ಲಿ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ. ಆ ತಳಿ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಂಡು ಬನ್ನಿ. ನಮಸ್ತೆ ಸರ್.
ಸರ್ ನಮಸ್ತೆ.
ತಮ್ಮ ಹೆಸರು ಸರ್?
ಶಂಕರ್ ತಮ್ಮಣ್ಣ ನಾಗಣ್ಣವ್ರು ಸರ್.
ಹ್ಮ್.
ನಾವು ಎಜುಕೇಶನ್ ಬಂದು ಬಿ ಎಸ್ ಸಿ ತೋಟಗಾರಿಕೆ ಸರ್.
ಹಾಂ ಸರ್.
ಸೊ ನಾವು ಇಲ್ಲಿ ಒಂದು ಸುಮಾರು ಒಂದು ಐವತ್ತರಿಂದ ಒಂದು ಅರವತ್ತು ಜನ ರೈತರು ಕೂಡ್ಕೊಂಡು ಒಂದು ಗ್ರೂಪ್ ಮಾಡಿದೀವಿ ಸರ್.
ಹ್ಮ್.
ಎಸ್ಪೆಷಲಿ ಕಬ್ಬಿನಲ್ಲಿ ಒಂದು ಇಳುವರಿಯಲ್ಲಿ ಒಂದು ಆ, ಬದಲಾವಣೆ ಮಾಡಬೇಕು ಅನ್ನೋ ಕಾರಣ ತರಬೇಕು, ಇರೋ ಕಬ್ಬಿನಲ್ಲಿ ಇಳುವರಿಯನ್ನು ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ನಮ್ದಾದಂತ ಒಂದು ಕಬ್ಬು ಬೆಳೆಗಾರದ ಒಂದು ಗ್ರೂಪ್ ಮಾಡ್ಕೊಂಡು ನಾವು ಸ್ವತಃ ಯಾವುದೇ ಇದಿಲ್ಲದೆ ನಾವೇ ಒಂದು ಗ್ರೂಪ್ ಮಾಡಿ ನಮಗ ಬೇಕಾದಂತ ಸಸಿಗಳನ್ನ ತಯಾರು ಮಾಡ್ಕೊಳ್ಳೋದಾಗ್ಲಿ, ಹೊಸ ತಳಿಗಳನ್ನ ತರೋದಾಗ್ಲಿ ನಾವು ಇಲ್ಲಿ ನಮ್ಮ ಗ್ರೂಪ್ ವತಿಯಿಂದನೇ ಮಾಡ್ಕೋತಾ ಇದೀವಿ ಸರ್.
ಹೊಸ ಹೊಸ ತಳಿ ತರಬೇಕು ಅನ್ನೋದು ನಿಮ್ಮ ಉದ್ದೇಶ. ಹಾಂ ಹಾಂ ಹಾಂ. ಈ ತಾವೇನು ರಿಸರ್ಚ್ ಒಂದು ಸಂಶಯ ಮಾಡ್ತಾರಲ್ಲ ಸರ್, ಈ ಕಬ್ಬಿನ ಬಗ್ಗೆ ಎಷ್ಟು ಮಾಡ್ತಾರೆ, ಮತ್ತೆ ಬೇರೆ ಏನಾರ ಮಾಡ್ತಾರೆ?
ಬೇರೆನು ಮಾಡ್ತೀವಿ ಸರ್, ತರಕಾರಿನಲ್ಲಿ ಮಾಡ್ತೀವಿ, ಬಾಳೆನಲ್ಲಿ ಮಾಡ್ತೀವಿ. ಆದ್ರೆ ನಮಗೆ ಸ್ಪೆಷಲ್ ಆಗಿ ಅಂದ್ರೆ ಈ ಕಬ್ಬಿನಲ್ಲಿ ಈ ನಾವು ಒಂದು ನೂರು ಟನ್ ಟಾರ್ಗೆಟ್ ಇಟ್ಕೊಂಡು ಪ್ರತಿ ಎಕರೆಗೆ ನೂರಿಂದ ನೂರ ಇಪ್ಪತ್ತು ಟನ್ ವರೆಗೂ ಟಾರ್ಗೆಟ್ ಇಟ್ಕೊಂಡು ಈ ಸ ಸಾಮಾನ್ಯ ರೈತರಿಗೂ ಸಹ ನಾವು ನೂರು ಟನ್ ವರೆಗೂ ಬೆಳಿಬೇಕಂತ ನಾವೊಂದು ಅಪೇಕ್ಷೆ ಇಟ್ಕೊಂಡು ಈ ಗ್ರೂಪ್ ಅನ್ನ ಮಾಡಿದೀವಿ ಸರ್.
ಹಾಂ. ಸರ್, ಈ ಹೊಸ ತಳಿ ನೀವು ಕೊಯಮತ್ತೂರ್ ತಂದ್ರೆ ಇದು ಹೆಂಗೆ ಪ್ಲಾನ್ ಹೆಂಗೆ ಮಾಡ್ಕೊಂಡು ಸರ್?
ಹೌದು ಸರ್.
ಅಲ್ಲಿಂದ ತರಬೇಕು, ಮತ್ತೆ ಅಲ್ಲಿ ನಿಮ್ಗೆ ಯಾವ ಥರ ಯಾರು ಮಾಹಿತಿ ಯಾರು ಕೊಟ್ಟು ಸರ್ ಈಗ?
ಹೌದು ಸರ್, ಇದು ಏನಾಯ್ತು ಸರ್, ನಮ್ಮ ಯೂನಿವರ್ಸಿಟಿಯಿಂದ ಒಬ್ರು ಪ್ರೊಫೆಸರ್ ನಮ್ಮ ಕೊಯಮತ್ತೂರಲ್ಲಿ ಗೋಪಾಲ್ ರೆಡ್ಡಿ ಅಂತ ನಮಗೆ ಪರಿಚಯದವರು ಒಬ್ರು ಪ್ರೊಫೆಸರ್ ಅಲ್ಲಿ ಸೈಂಟಿಸ್ಟ್ ಇದ್ದಾರೆ ಸರ್, ಬ್ರೀಡಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ, Sugar cane breeding institute ಕೊಯಮತ್ತೂರಲ್ಲಿ ನಮ್ಮ ಯೂನಿವರ್ಸಿಟಿ ಒಬ್ಬರು ಪ್ರೊಫೆಸರ್ ಅಲ್ಲಿ ರಿಸರ್ಚ್ ನಲ್ಲಿದ್ದಾರೆ ಸರ್.
Okay sir.
ಈ ಹೊಸ ವೆರೈಟಿ ಡೆವಲಪ್ ಮಾಡೋದ್ರಲ್ಲಿ ಅವ್ರದ್ದು ಒಂದು ಇಂಪಾರ್ಟೆಂಟ್ ಸೈಂಟಿಸ್ಟ್ ಇದ್ದಾರೆ ಸರ್.
ಹಾಂ ಸರ್.
ಸೊ ಅವರಿಂದ ನಾವು ಸುಮಾರು ಒಂದು ವರ್ಷ ಆಯ್ತು ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ವಿ ಸರ್.
ಹಾಂ.
ಎಂದ ಕೊಯಮತ್ತೂರಲ್ಲಿ ಹೆಂಗಿದೆ ಸರ್, ಪ್ರತಿಯೊಂದು ಏನೋ ಆದ್ರೂ ನಮಗೆ ಅಲ್ಲಿಂದ ಇನ್ಫಾರ್ಮೇಶನ್ ವೆಬ್ಸೈಟ್ ಅಲ್ಲಿ ತಗೋತಾ ಇದ್ವಿ ಸರ್.
ಹಾಂ.
ವೆಬ್ಸೈಟ್ ಅಲ್ಲಿ ಮಾಹಿತಿ ತಗೋತಾ ಇದ್ವಿ. ಅವ್ರಿಗೆ ಫಾರ್ಮರ್ಸ್ ಟ್ರೈನಿಂಗಿಗೆ ನಾವು ಆಲ್ರೆಡಿ ಒಂದು ಮೂರ್ ತಿಂಗಳು ಮುಂಚೆನೆ ನಾವು ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅಟೆಂಡ್ ಆಗ್ಬೇಕಾದ್ರೆ ಒಂದ್ ಮೂರ್ ತಿಂಗಳು ಮುಂಚೆನೆ ಅವ್ರಿಗೆ ಮೇಲ್ ಥ್ರೂ ಅಪ್ರೋಚ್ ಮಾಡ್ಕೋತಿದ್ವಿ. ಈ ಒಂದು ವೆರೈಟಿಗೆ ನಾವು ಲಾಸ್ಟ್ ಇಯರ್ನ ಅವರಿಗೆ ರಿಕ್ವೆಸ್ಟ್ ಮಾಡಿದ್ವಿ ಸರ್, ನಮಗೆ ನೆಕ್ಸ್ಟ್ ಇಯರ್ಗೆ ಹೊಸ ವೆರೈಟಿ ಬೇಕು ಸರ್ ನಮ್ಮ ಏರಿಯಾಕ್ಕೆ ಅಂತ ರಿಕ್ವೆಸ್ಟ್ ಮಾಡಿದ್ವಿ ಸರ್. ಅವರು ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದ್ರು ಸರ್.
ಸರ್, ಇದು ನಾವು ಅವರು ಯಾವ ಥರ ಸಂಶಯ ಮಾಡಿ ಸರ್?
ಸರ್, ಈ ವೆರೈಟಿ ಬಂದು ಇದು Coimbatore one four zero one two, ಹದಿನಾಲ್ಕು ಜೀರೋ ಹನ್ನೆರಡು ಅಂತ ಸರ್. ಇದು ಬಂದು ಲಾಸ್ಟ್ ಇಯರ್ ರಿಸರ್ಚ್ ರಿಲೀಸ್ ಆಗಿರುವಂತ ವೆರೈಟಿ ಸರ್ ಇದು. ಇದನ್ನ ಮಲ್ಟಿ ಲೊಕೇಶನ್ ಟ್ರಯಲ್ ಅಂದ್ರೆ ಬೇರೆ ಬೇರೆ ಪ್ರದೇಶಗಳಲ್ಲಿ ನಮ್ಮ ಭಾರತದ ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕ, ಮಹಾರಾಷ್ಟ್ರದಲ್ಲೆಲ್ಲ ಟ್ರಯಲ್ ಇದೆ ಸರ್ ಇದು. ಆ, ಇದು ಬಂದು ಲಾಸ್ಟ್ ಇಯರ್ ರಿಲೀಸ್ ಆಗಿರುವಂತ ವೆರೈಟಿ, ಬಟ್ ಇನ್ನೂ ಇದನ್ನ ಫಾರ್ಮಸಿಗೆ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ ಸರ್.
ಹಾಂ, ಓಕೆ ಓಕೆ.
ಈ ವರ್ಷ ನಾವು ಮಲ್ಟಿ ಟ್ರಯಲ್ ಲೊಕೇಶನ್ಗೆ ಅಂತ ನಮ್ಮ ಕರ್ನಾಟಕಕ್ಕೆ ನಮ್ಮ ಸೈಂಟಿಸ್ಟ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು ಈ ವರ್ಷ ನಾವು ಇಲ್ಲಿ ಕರ್ನಾಟಕಕ್ಕೆ ತಂದಿರುವಂತ ವೆರೈಟಿ ಸರ್.
ತಮಗೆ ಎಷ್ಟು ಸಸಿಗಳು ಕೊಟ್ಟೆ ಸರ್?
ಸರ್, ಇದನ್ನು ಓನ್ಲಿ ಟೂ ಹಂಡ್ರೆಡ್ ಕೊಟ್ಟಿದ್ದಾರೆ ಸರ್ ನಮಗೆ. ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಒಂದು ಎರಡು ನೂರು ಸಸಿ ಪರ್ ಪ್ಲಾಂಟ್ ಬಂದು ಟೆನ್ ರುಪೀಸ್ ಅಲ್ಲೇ ನಮಗೆ ತಮಿಳುನಾಡಲ್ಲೇ ಕಾಸ್ಟ್ ಆಗಿದೆ ಸರ್ ಇದು.
ಸರ್, ಮತ್ತೆ ಈಗ ಪ್ರತಿಯೊಬ್ಬರು ರೈತರು ಮುಟ್ಟುವಂಥ ಕೆಲಸ ಯಾವಾಗ ಆಗುತ್ತೆ ಸರ್ ಇದು?
ಸರ್, ಇದು ಇದು ಒಂದು ಎರಡು ವರ್ಷ ಟೈಮ್ ತಗೋ ಸರ್.
ಯಾವ
ಯಾಕಂದ್ರೆ ನಮ್ಗೆ ಈ ವರ್ಷ ಡೆವಲಪ್ ಆಗಿ ನೆಕ್ಸ್ಟ್ ಇಯರ್ ಒಂದು ನಾವು ಒಂದು ಹತ್ತು ಹತ್ತು ಎಕರೆಗೆ ಮಾಡ್ಕೋತೀವಿ ಸರ್.
ಹಾಂ,
ಸೊ ಅವ್ರಿಗೆ ಟ್ವೆಂಟಿ ಫಿಫ್ತ್ಗೆ ಒಂದು ಆರಾಮಾಗಿ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಏಕರ್ಸಿಗೆ ಕೊಡುವಷ್ಟು ನಮ್ಮಲ್ಲಿ ಸೀಡ್ ಸಿಗತ್ತೆ ಸರ್.
ಓಕೆ. ಇವಾಗ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸಿಗುವಂಥ ರೈತರಿಗಂತೂ ಇನ್ನೊಂದು ಎರಡು ವರ್ಷ ಎರಡು ಸಾವಿರ ಇಪ್ಪತ್ತೈದಕ್ಕೆ ಮುಟ್ಸುವಂಥ ಕೆಲಸ ಮಾಡ್ತಾರೆ.
ರೈತರಿಗೆ ಸಪ್ಲೈ ಕೊಡ್ಬೋದು ಸರ್. ನಾವು ಇಪ್ಪತ್ತೈದರಲ್ಲಿ ಕೊಡ್ತೀವಿ ಸರ್. ಇದು ಮುಟ್ಟಿಸುವಂತ ಕೆಲಸ ನಾವು ಮಾಡ್ತೀವಿ ಸರ್. ಇದು sir Coimbatore eighty six zero thirty two tissue culture foundation seed sir. ಅಂದ್ರೆ ಅವರು ಫೌಂಡೇಶನ್ ಮಾಡಿ ಬೆಳೆದದ್ದನ್ನು ಡೆವಲಪ್ ಮಾಡಿ ನಮಗೆ ಕೊಟ್ಟಿದ್ದಾರೆ ಸರ್. ನಾವು ಇಲ್ಲಿ ಅದನ್ನು
ಸರ್, ಸಾಲಿ ಸಾಲ ಇಡ್ತೀವಿ ಕೆಲಸ ಯಾರು ಕೊಟ್ಟು
ಸರ್. ಇದು ಆರು ಫುಟ್ ಆರು ಫುಟ್. ಇದು ನಮಗೆ ಹೈ ಇಳುವರಿ ಸಲುವಾಗಿ ನೂರ ಮೂವತ್ತು ಟನ್ ಪ್ರತಿ ಎಕರೆಗೆ ತೆಗೆಯುವಂಥ ಪ್ಲಾನ್ ಇಟ್ಟುಕೊಂಡು ಮಾಡಿರುವಂಥ ಇದೊಂದು ಪ್ಲಾಟ್ ಸರ್. ಲಾಸ್ಟ್ ವರ್ಷ ನಾವು ನೂರ ಹದಿನೇಳು ಆಗಿತ್ತು ಸರ್ ನಮ್ಮದು ಪ್ರತಿ ಎಕರೆ. ಇದು ರಫೀಕ್ ನನದಿಯವರ ಬೆಳೆದಂಥ ಹೊಲದಾಗ ಸರ್. ಇದು ವರ್ಷ ಅವ್ರದ್ದನ್ನ ಟಾರ್ಗೆಟ್ ಸರ್, ಒಂದು ನೂರ ಮೂವತ್ತು ಟನ್ ಎಕರೆಗೆ ತೆಗಿಬೇಕನ್ನುವಂಥ ಉದ್ದೇಶದಿಂದ ನಾವು ಇದನ್ನ ಜುಲೈ ಪ್ಲಾಂಟೇಶನ್ ಮಾಡಿದ್ದೀವಿ ಸರ್.
ಸರ್? ಎಷ್ಟೇ ಕೊಳಿರಿ ಫಸ್ಟ್ನೇದು
ಇದು ಫಸ್ಟ್ ಅದು ಸರ್, ಫಸ್ಟ್ ಅದು ಸರ್. ಇದು ನಾವು ಒಂದು ಫಸ್ಟ್ ಕ್ರಾಪ್ ರೀ, ಒಂದು ಕುಳೆ ಕ್ರಾಪ್ ರೀ, ಎರಡು ತಗೋತೀವಿ ಸರ್, ಎರಡು ತಗೋತೀವಿ.
ಒಂದು ಎರಡು. ಇದು ನೀವು ಕೊಯ್ಮುತ್ತ ತನ್ನಂತ ತಳಿ
ಕೊಯಮತ್ತೂರ್ ಅಂತ ಫೌಂಡೇಶನ್ ಸೀಡ್ ಸರ್ ಇದು.
ಈಗಾಗಲೇ ಎಷ್ಟು ಜನ ಬೆಳೆದಾರೆ ಸರ್ ಈ ತಳಿ?
ಈ ತಳಿನ ನಾವು ಸುಮಾರು ಒಂದು ನಲ್ವತ್ತು ಎಕರೆ ಐತೆ ಸರ್ ಇದು, ನಲ್ವತ್ತರಿಂದ ಐವತ್ತು ಎಕರೆ, ಇವು ನಲ್ವತ್ತೈವತ್ತು ಎಕರೆ ಹಾಂ ಐತೆ, ಅಷ್ಟು ಐತೆ ಸರ್ ಈಗ ಸರ್.
ಒಂದು ನಲವತ್ತೈವತ್ತು ರೈತರು ಬೆಳೆದಾರೆ. ಅವ್ರ ಇಳುವರಿ ಸೇಮ್ ಐತೆ ಸರ್,
ಎಲ್ಲ ಎಲ್ಲ ಆಲ್ಮೋಸ್ಟ್ ಸರ್ ಸ್ವಲ್ಪ ಒಂದು ಹತ್ತು ಐದು ಹತ್ತು ಟನ್ ಹೆಚ್ಚ ಕಡಿಮೆ ಆಗ್ಬೋದು, ಆದ್ರೆ ನೂರು ಟನ್ ಎವರೇಜ್ನಾಗ ಅದಾರ ಸರ್ ಎಲ್ಲರೂ ಬೆಳೆದವ್ರು.
ಹೆಚ್ಚು ಕಮ್ಮಿ ಭೂಮಿ ಭೂಮಿ ಮೇಲೆ ಡಿಪೆಂಡ್ ಆಗ್ತದೆ.
ಭೂಮಿ ಮೇಲೆ ಅವ್ರವ್ರ ಪ್ರಾಕ್ಟೀಸ್ ಮೇಲೆ ಕೆಲವೊಬ್ರು ನೀರಿನ ತೊಂದರೆ ಆಗೋದ್ರಿಂದ ನೂರಂತೂ ಎವರೇಜ್ ಆಗಿ ಇದಾರೆ ಸರ್.
ತಾವೆಲ್ಲ ಡ್ರಿಪ್ ಮ್ಯಾಗ ಮಾಡ್ಕೊಡಿ ಸರ್ ಎಲ್ಲ.
ಎಲ್ಲ ಡ್ರಿಪ್ ಸರ್, ಎಲ್ಲ ಆರು ಫೂಟಿಂದ ಸಾಲ್ ರೀ, ಸಸಿಯಿಂದ ಸಸಿಗೆ ದೀಡ್ ಫೂಟ್ ನಾವು ಇಟ್ಟಿರ್ತೀವಿ ಸರ್.
ಅಂದ ಅಂದಾಜು ಒಂದು ಎಕರೆ ಎಷ್ಟು ಸಸಿ ಕುಂತ ಸರ್?
ಸರ್ ಇದು ನಾವು ಆರು ಫೂಟ್ ಸಾಲ ದೀಡ್ ಫೂಟ್ ಸಸಿಯಿಂದ ಸಸಿಗೆ ಇಟ್ರೆ ಸರ್ I ಐದು ಸಾವಿರದ ಹಾಂ ಸರಿ six by one point two ನಾಲ್ಕು ಸಾವಿರದ ಎಂಟುನೂರು ಸಸಿ ಕೊಡ್ರತ್ತೆ ಸರ್.
ಎಂಟು ಐದು ಸಾವಿರ ನಾಲ್ಕು ಸಾವಿರದ ಎಂಟುನೂರು ನಾಲ್ಕು ಸಾವಿರದ ಎಂಟುನೂರ ಐವತ್ತು.
ನಾವು ಏನು ಮಾಡ್ತೀವಿ ಸರ್, ಸಸಿ ಪ್ಲಾಂಟೇಶನ್ ಮಾಡಿ ಒಂದು ನಲವತ್ತೈದರಿಂದ ಅರವತ್ತು ದಿವಸ ಒಳಗೆ ಅದನ್ನು ಸುಳಿ ಜಗ್ತೀವಿ ಸರ್. ಸುಳಿ ಜಗ್ಗಿ ಆದ್ಮೇಲೆ ನಾವು ಒಂದು ತಿಂಗಳೊಳಗೆ ಅದಕ್ಕೊಂದು ಮರಿ ಬರ್ತಾವಲ್ಲ ಸರ್, ಅವ್ನು ಏನು ಮಾಡ್ತೀವಿ ಸರ್, ಎಂಟರಿಂದ ಒಂಬತ್ತು ಹತ್ತು ಲಾಸ್ಟ್ ಒಂದು ಸಸಿಗೆ ಅಷ್ಟ ಸಂಖ್ಯೆವಾಗಿ ನಾವು ಮೇಂಟೈನ್ ಮಾಡ್ತೀವಿ ಸರ್.
ಹಾ, ಅಂದ್ರೆ ನಾವು ಏನು ನಮಗೆ ಟೋಟಲ್ ಆಗಿ ಸರ್ ಆನ್ಲೈನ್ ಒಂದು ಎಕರೆಗೆ ನಮಗೆ ಎಷ್ಟು ರೀ ನಲವತ್ತರಿಂದ ನಲವತ್ತೆರಡು ಸಾವಿರ ಕಬ್ಬು ಆ ಟೈಮ್ನಾಗ ಇರ್ಬೇಕು ಸರ್.
ಓಕೆ.
ಅಂದ್ರೆ ನಮ್ಮ ಉದ್ದೇಶ ಏನ್ ಸರ್, ನಲವತ್ತು ಸಾವಿರ ಕಬ್ಬು ಇತ್ತಂದ್ರೆ ಸರ್ ಒಂದು ಕಬ್ಬು ಎರಡೂವರೆ ಕೆ ಜಿ ನಾವು ಇಟ್ಕೊಂಡು ಅಂದ್ರೂ ಹಂಡ್ರೆಡ್ ಟನ್ ನಮ್ಗೆ ರೀಚ್ ಆಗತ್ತೆ ಸರ್. ಮತ್ತು ನಾವು ಇದನ್ನ ಹನ್ನೆರಡರಿಂದ ಹದಿನಾಲ್ಕು ತಿಂಗಳವರೆಗೂ ಬೆಳೆಸೋದ್ರಿಂದ ಸರ್ ಸುಮಾರು ಒಂಬತ್ತರಿಂದ ಹತ್ತನೇ ತಿಂಗಳಿಗೆ ಮತ್ತೆ ಮರಿಗಬ್ಬ ಬರ್ತಾವ ಸರ್. ಒಂದೊಂದು ಕಬ್ಬಿಗೆ ಒಂದೊಂದು ಮರಿಗಬ್ಬ ಬಂದೈತೆ ಅಂದ್ರೆ ಸರ್ ಅರೌಂಡ್ ನಮ್ಮ ನಾಲ್ಕು ಸಾವಿರದ ಎಂಟುನೂರು ಕಬ್ಬು ಅಂದ್ರೆ ರೀ ಒಂದ್ ಐದು ಸಾವಿರ ಕಬ್ಬು ಅಂದ್ರೆ ಸರ್ ಅದು ಮೂರ್ ಎರಡೂರಿಂದ ಮೂರು ಕೆಜಿ ಮರಿಗಬ್ಬ ಬರ್ತೈತೆ ಸರ್.
ಹಾಂ
ಸೊ ನಮಗೆ ಅಲ್ಲೇ ಒಂದು ಹತ್ತರಿಂದ ಹದಿನೈದು ಟನ್ ಮರಿಗಬ್ಬ ಸಿಗ್ತೈತೆ ಸರ್. ಇದು ಮೇನ್ ಕ್ರಾಪ್ ಒಂದು ಹಂಡ್ರೆಡ್ ಟನ್ ಬಿದ್ರು ನಮಗೆ ನೂರ ಇಪ್ಪತ್ತು, ನೂರ ಹದಿನೈದು, ನೂರ ಇಪ್ಪತ್ತು ಟನ್ ನಾವು ಆರಾಮಾಗಿ ರೀಚ್ ಆಗ್ಬೋದು ಸರ್.
ಓಕೆ.
ಇದ್ರಾಗ ಮೇನ್ ಲಾಜಿಕ್ ಇರೋದನ್ನ ಸರ್ ನಮಗೆ ಮರಿಗಳ ಸಂಖ್ಯೆ ಮ್ಯಾಗ ಐತೆ ಸರ್.
ಗೊಬ್ಬರ ಔಷಧಿ ಯಾವ್ದು
ಸರ್ ಇದನ್ನ ಎಲ್ಲಾನು ನಾವು ಮೊದಲಿಂದನೂ ನಾವು ಮುಖ್ಯವಾಗಿ ನಿಮಗೆ ಇವತ್ತು ಏನು ಹೇಳ್ಬೇಕಪ್ಪ ಈ ವಿಡಿಯೋ ಮುಖಾಂತರ ನಿಮ್ಗೆ ಉದ್ದೇಶ ಏನಂದ್ರೆ ಸರ್, ನಂದು ಇಷ್ಟು ವರ್ಷ ಸರ್ ಸುಮಾರು ನಮ್ಮ ಹತ್ತರಿಂದ ಹನ್ನೊಂದು ವರ್ಷ ಆಯ್ತು ನಾವೆಲ್ಲ ಉತ್ತರ ಕರ್ನಾಟಕದ ಏನು ರೈತರು ಅದೀವಿ, ಕಬ್ಬು ಬೆಳೆಗಾರರು ಏನದೀವಿ ರೀ, ನಮಗೆ ಸ್ವಲ್ಪ ಟೆಕ್ನಿಕಲಿ ನಾಲೆಜ್ದಾಗ ಕಡಿಮೆ ಇದೀವಿ ಸರ್ ಕಂಪೇರಿಟಿವ್ ಮಹಾರಾಷ್ಟ್ರ ರೀ. ನಾವೆಲ್ಲಾನು ಇಷ್ಟು ದಿವ್ಸ ಮಹಾರಾಷ್ಟ್ರದವ್ರನ್ನ ಫಾಲೋ ಮಾಡ್ಕೊತ ಬರ್ತಾ ಇದ್ವಿ. ನಮಗೆ ಪ್ರಾಬ್ಲಮ್ ಏನಾಗತೈತೆ ಅಂದ್ರೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗತ್ತೆ ಸರ್. ನಾವೆಲ್ಲ ಮಹಾರಾಷ್ಟ್ರಕ್ಕೆಲ್ಲ ಅಡ್ಡಾಡಕ್ ಹೋಗ್ತೀವಿ, ಅಲ್ಲಿ ಅವ್ರದ್ದೇ ಭಾಷೆದಾಗ ಹೇಳ್ತಾರ, ನಮಗೆ ಅದು ತಿಳಿವಲ್ತ್ರಿ. ಎಷ್ಟೋ ಸರಿ ನಾವು ರೊಕ್ಕ ಕೊಟ್ಟು ಟ್ರೈನಿಂಗ್ ಹೋದ್ರು ನಮ್ಗೆ ಅರ್ಥ ಆಗಲ್ದ ಬಂದೀವ್ರಿ. ಅದು ಒಂದೇ ಉದ್ದೇಶ ಸಲುವಾಗಿ ನಾವು ಇಲ್ಲಿ ನಮ್ಮ ಹೊಲಗೋದಾಗ ನಾವು ನಾಲ್ಕೈದು ವರ್ಷ ಆಯ್ತು ರಿಸರ್ಚ್ ಮಾಡಿ ಟ್ರಯಲ್ಗಳು ಮಾಡ್ಕೊಂಡು ಬೇರೆ ಬೇರೆ ಸ್ಪೇಸಿಂಗ್ ಮಾಡಿ ಬೇರೆ ಬೇರೆ ವೆರೈಟಿ ಮಾಡಿ ಅದು ಫರ್ಟಿಲೈಸರ್ ಮೆಥಡ್ಗಳನ್ನ ಬೇರೆ ಬೇರೆ ಮಾಡಿ ನೋಡ್ಕೊಂಡ್ರಿ ನಾವಿವತ್ತು ಈಗ ನಮ್ಮ ರಫೀಕ್ ನಂದಿಯವ್ರಾಯ್ತು, ವಿಜಯ್ ಚೌಡಪ್ಪನವ್ರಾಯ್ತು, ಮಂಜು ಆಯ್ತು, ನಮ್ಮ ರಾಜು ಹಿರೇಮಠ ಅವ್ರು, ಇವ್ರು ಹೊಲ್ದಾಗೆಲ್ಲಾನು ನೂರು ಟನ್ ಬೆಳಿಬೇಕಾದ್ರೆ ಬೇರೆ ಬೇರೆ ಪದ್ಧತಿ ಒಳಗೆ ಮಾಡ್ಕೊಂಡು ಬಂದಿದ್ದೀವಿ ಸರ್. ನಾವು ಎಲ್ಲರೂ ಒಂದೇ ಮಾಡಿಲ್ಲ, ಒಂದು ಸ್ಪೇಸಿಂಗ್ ಚೇಂಜ್ ಮಾಡಿದೀವಿ, ಫರ್ಟಿಲೈಸರ್ಗಳು ಚೇಂಜ್ ಮಾಡ್ಕೊಂಡು ನೋಡಿದೀವಿ. ಅವಾಗ ನಮ್ಗೆ ಯಾವ್ದು ಬೆಸ್ಟ್ ಅನ್ಸತೈತಿ ಅದನ್ನು ಮುಂದೆ ಎಲ್ಲ ರೈತರಿಗೂ ಹೇಳಾಕತ್ತೀವಿ ಸರ್. ನಾನು ಇಲ್ಲೇ ಇದ್ರ ಮುಖಾಂತರ ರೈತರಿಗೆ ಒಂದು ರಿಕ್ವೆಸ್ಟ್ ಮಾಡೋದೇನಂದ್ರೆ ನಮ್ಮ ಉತ್ತರ ಕರ್ನಾಟಕದ ರೈತರಿಗೆ ಸರ್ ಎಸ್ಪೆಷಲಿ ನಮ್ಮಂತ ಒಂದು ರಿಸರ್ಚ್ ಮಾಡಿರೋಂಥವ್ರನ್ನ ನಾವು ಎಲ್ಲರೂ ಕೂಡ್ಕೊಂಡು ನಿಮ್ಮಲ್ಲಿ ಒಂದು ಬೇರೆ ಬೇರೆ ರಿಸರ್ಚ್ ಮಾಡಿರ್ತೀರಿ, ಅದನ್ನು ನಮಗೆ ಹೇಳಿ, ನಮ್ಮಲ್ಲಿರೋದನ್ನ ನೀವು ತಗೊಂಡು ನಾವು ಹೆಂಗೆ ಕಬ್ಬಿನ ಇಳುವರಿ ನಮ್ಮಲ್ಲಿ ಈಗ ಬ ಇತ್ತಿತ್ತಲಾಗ ಸರ್ ಭಾಳ ಗಣನೀಯವಾಗಿ ಕಡಿಮೆ ಆಗತೈತ್ರಿ ಇಳುವರಿ. ಈ ವರ್ಷ ಅಂತೂ ನಲ್ವತ್ತು ಟನ್ ಕ್ರಾಸ್ ಆಗೋದು ಭಾಳ ಕಡಿಮೆ ಆಗೈತಿ. ನಾವು ಎಲ್ಲಾ ರೈತರನ್ನು ತಗೊಂಡು ನೋಡಿದಾಗ ಭಾಳ ಇಳುವರಿ ಕಡಿಮೆ ಆಗೈತ್ರಿ. ಪ್ರತಿ ಎಕರೆಗೂ ನಮ್ಮ ಟಾರ್ಗೆಟ್ ನೂರು ಮಾಡೋಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಎಂಬತ್ತು ಟನ್ ಆದ್ರೂ ಬೆಳಿಬೇಕು ನಮ್ಮ ರೈತರ ಅನ್ನೋದು ಒಂದೇ ಉದ್ದೇಶ ಸಲುವಾಗಿ ನಾವೆಲ್ಲರೂ ಒಂದು ಗ್ರೂಪ್ ಮಾಡ್ಕೊಂಡು ಅವ್ರಿಗೆ ಬೇಕಾದಂತ ಒಳ್ಳೆ ಮಾಹಿತಿ ಕೊಡೋದ್ರಿ. ಅದ್ರ ಜೊತೆಗೆ ಒಳ್ಳೆ ಸಸಿಗಳನ್ನ ನಮ್ಮಲ್ಲಿ ಮೇಜರ್ ಆಗಿ ಪ್ರಾಬ್ಲಮ್ ಆಗಿರೋದು ಏನಂದ್ರೆ ಸರ್, ನಾವು ಇಲ್ಲಿಂದ ಕೊಯಮತ್ತೂರ್ಗೆ ಹೋಗಿ ಒಂದು ಟ್ರೈನಿಂಗ್ ತಗೊಂಡು ಅಲ್ಲಿಂದ ಅವ್ರಿಗೆ ಒಂದು ವರ್ಷದಿಂದ ನಾವು ಫಾಲೋ ಅಪ್ ಮಾಡಿ ಸಸಿ ತರೋ ಉದ್ದೇಶ ಏನಂದ್ರೆ ನಮಗ ಉತ್ತಮ ಗುಣಮಟ್ಟದ ಸಸಿ ಸಿಗ್ತಾ ಇಲ್ಲ. ಮೇಜರ್ ಆಗಿ ಸರ್ ಇದ್ರಾಗ ಮೂವತ್ತು ಪರ್ಸೆಂಟ್ ಇದ್ರಾಗ ಇಳುವರಿ ಒಳಗೆ ಪಾತ್ರ ಇರೋದನ್ನ ಸಸಿ ಸರ್. ನಾವು ಯಾವ ರೀತಿ ಒಳ್ಳೆ ಬೀಜ ಕೊಟ್ಟಿರ್ತೀವಿ ಆ ರೀತಿ ಫಲ ನಮಗೆ ಸಿಗಾತೈತ್ರಿ. ಅದಕ್ಕಾಗಿ ನಾವು tissue culture foundation eighty six ಮಾಡಿಸಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ ಮೂವತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಸರ್ ನಾವು ಟಿಶ್ಯೂ ಕಲ್ಚರ್ ರೈತರಿಂದ ರೈತರಿಗೆ ಬೀಜ ಹೋಗಿ ಇವತ್ತು ಆ ಸೀಡ್ ಒಳಗೆ ವಯಾಬಿಲಿಟಿ ಕಡಿಮೆ ಆಗೈತೆ ಸರ್. ಎಲ್ಲಾನು ಈಗ ನಿಮ್ಮ ಹೊಲದಾಗಿಂದ ರೋಗ ಮತ್ತೊಂದು ಹೊಲಕ್ಕೆ, ಮತ್ತೊಂದು ಹೊಲದಿಂದ ರೋಗ ಮತ್ತೊಂದು ಹೊಲಕ್ಕೆ ಸೀಡ್ ಮುಖಾಂತರನ ಟ್ರಾನ್ಸ್ಫರ್ ಆಗೈತೆ ಸರ್. ಸೊ ಅದಕ್ಕೆ ನಾವು ಒಳ್ಳೆ ಮತ್ತೆ ಇದನ್ನ ರೀಜನ್ಯೂನ್ ಮಾಡೋ ಸಲುವಾಗಿ ಟಿಶ್ಯೂ ಕಲ್ಚರ್ ಮಾಡಿಸಿ ಅದನ್ನು ಹೊಳ್ಳಿ ತಂದು ನಮ್ಮಲ್ಲಿ ಮಲ್ಟಿಪ್ಲೈ ಮಾಡಿಕೊಂಡು ಈಗ ರೈತರಿಗೆ ನಮಗೆ ಅದನ್ನು ಒಳ್ಳೆ ರೀತಿ ಒಳ್ಳೆ ಯೋಗ್ಯ ರೇಟ್ ಒಳಗನ ನಾವು ಸಪ್ಲೈ ಮಾಡ್ಬೇಕಂತ ಹೇಳಿ ಈ ವರ್ಷದಿಂದ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ ಸರ್.
ನೋಡಂತಂದ್ರು ಯಾವುದೇ ಕಬ್ಬು ಬೆಳೆಗಾರರು ಒಂದು ಏನೋ ಒಂದು ನಿಮ್ಗೊಂದು ಮಾಹಿತಿ ಬೇಕಾದ್ರೆ, ಯಾವುದೇ ತಳಿ ಬಗ್ಗೆ ಮಾಹಿತಿ ಬೇಕಾದ್ರೆ, ಯಾವುದೋ ಒಂದು ಹೊಸ ತಳಿ ಬೇಕಾದ್ರೆ ಇವ್ರ ನಂಬರ್ ಕೊಟ್ಟಿರ್ತೀರಿ, ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀರಿ. ಕಬ್ಬು ಬೆಳೆಯೋರು ಕಾಂಟ್ಯಾಕ್ಟ್ ಮಾಡ್ಕೊರಿ, ಹೊಸ ತಳಿಗಳು ನಿಮ್ಮ ಹೊಲಗಳಲ್ಲಿ ಬೆಳೀರಿ. ಈ ಟಿಶ್ಯೂ ಕಲ್ಚರಿಂದ ಹೆಚ್ಚಾಗಿ ಕಬ್ಬು ಬೆಳೀರಿ. ಯಾಕಂದ್ರೆ ಈಗ ನಾವು ಈ ಹೊಲ ಕಬ್ಬು ನಮ್ಮ ಹೊಲ ಹಾಕೋದು ಒಂದಕ್ಕೊಂದು ರೋಗ ಹಿಂಗೆ ಜಾಸ್ತಿ ಹಾಕೊಂತ ಮತ್ತು ಇಳುವರಿ ಕಮ್ಮಿ ಕಮ್ಮಿ ಮಾಡ್ತೈತಿ. ಸತ್ಯದ ಒಂದು ಒಳ್ಳೆ ಮಾಹಿತಿ ಕೊಟ್ರಿ ತಮ್ಮ.
ಧನ್ಯವಾದ.